ನಮಸ್ಕಾರ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಗಂಡಸರಿಗೆ, ಗಂಡು ಮಕ್ಕಳಿಗೆ ಸಾಕ್ಷಾತ್ ಸೀತೆ ಅಂತ ಹೆಂಡತಿ ಸಿಕ್ಕೇ ಸಿಗ್ತಾಳೆ, ಸಿಕ್ಕಿರಬಹುದು. ಮುಂದೆ ಹುಡುಕ್ತಾ ಇದ್ರೆ ಖಂಡಿತವಾಗ್ಲೂ ಸಿಕ್ಕೇ ಸಿಗ್ತಾರೆ. ಯಾವ್ಯಾವ ರಾಶಿ ನಕ್ಷತ್ರದ ಗಂಡು ಮಕ್ಕಳು, ಗಂಡಸರು, ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಥವಾ ಡಿಸ್ಲೈಕ್ ಮಾಡಿ, ನಿಮ್ಮಿಷ್ಟ. ಇವತ್ತು ಹೆಣ್ಣು ಸಿಗದೆ ಕಷ್ಟ ಆಗ್ಬಿಟ್ಟಿದೆ. ಮದುವೆಗೆ ಹೆಣ್ಣು ಕೊಟ್ಟರೆ ಸಾಕು ಅಂತ ಸಾಕಾಗ್ಬಿಟ್ಟಿದ್ದಾರೆ. ಅಂಥದ್ರಲ್ಲಿ ಏನು ಗುರುಗಳೇ ನೀವು ಸಾಕ್ಷಾತ್ ಸೀತೆ ಅಂತ ಹೆಂಡತಿ ಸಿಗ್ತಾಳೆ ಈ ರಾಶಿ ನಕ್ಷತ್ರದವ್ರಿಗೆ ಅಂತ ಹೇಳ್ತಿದ್ದೀರಲ್ಲ, ಏನು ಬುಲ್ಡೆ ಬಿಡ್ತಿದ್ದೀರಾ ನೀವು ಅಂತ ನಿಮಗೆ ಆಶ್ಚರ್ಯ ಆಗ್ಬೋದು. ಅರ್ಥ ಆಯ್ತಾ? ಆಶ್ಚರ್ಯ ಆಗ್ಬೋದು, ವಂಡರ್ ಅನ್ನಿಸ್ಬೋದು. ಹಾಂ, ಅದೇ ಹೇಳ್ತಿದ್ದೀನಲ್ಲ, ಜ್ಯೋತಿಷ್ಯ ಅನ್ನೋದು ನೋಡಿ ಕಲಿಯೋದು ಬೇರೆ, ಕೇಳಿ ಕಲಿಯೋದು ಬೇರೆ, ಓದಿ ಕಲಿಯೋದು ಬೇರೆ, ಅನುಭವದ ಬೇರೆ, ಪಾರಂಪರಿಕವಾಗಿ ಬಂದಿರೋ ವಿದ್ಯೆನೇ ಬೇರೆ, ಗುರುಗಳಿಂದ ಕಲಿಯೋದು ಬೇರೆ, ಸಾಕಷ್ಟು ಇರುತ್ತೆ. ಎಸ್ಪೆಷಲಿ ಇಡೀ ಜಗತ್ತಿನಲ್ಲೇ, ಇಡೀ ವಿಶ್ವದಲ್ಲೇ, ಇಡೀ ಪ್ರಪಂಚದಲ್ಲೇ ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಗಂಡು ಮಕ್ಕಳಿಗೆ, ಗಂಡಸರಿಗೆ ಸಾಕ್ಷಾತ್ ಸೀತೆ ಅಂತ ಹೆಂಡತಿ ಸಿಕ್ಕೇ ಸಿಗ್ತಾಳೆ ಅಥವಾ ಸಿಕ್ಕಿರಬಹುದು. ಮುಂದೆ ಹುಡುಕ್ತಿದ್ರೆ ಖಂಡಿತವಾಗ್ಲೂ ಇದು ಈ ರಾಶಿ ನಕ್ಷತ್ರದ ಇವರು ಖಂಡಿತವಾಗ್ಲೂ ನಿಮಗೆ ಸಿಕ್ಕೇ ಸಿಗ್ತಾರೆ. ಸೀತೆ ಅಂತ ಹೆಂಡತಿ ಹಾಗೆ ಆಗ್ತಾರೆ. ಯಾವ ರಾಶಿ ನಕ್ಷತ್ರದ ಗಂಡಸರಿಗೆ ಅಂತಂದರೆ ವೃಷಭ ರಾಶಿ ಕೃತಿಕಾ ನಕ್ಷತ್ರದ ಗಂಡಸರು. ಇನ್ನು ಕನ್ಯಾ ರಾಶಿ ಉತ್ತರ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ಧನುರ್ ರಾಶಿ ಧನಸ್ಸು ರಾಶಿ ಪೂರ್ವಾಷಾಢ ನಕ್ಷತ್ರ, ಕುಂಭ ರಾಶಿ ಪೂರ್ವಭಾದ್ರ ನಕ್ಷತ್ರದ ಗಂಡು ಮಕ್ಕಳಿಗೆ, ಗಂಡಸರಿಗೆ ಸಾಕ್ಷಾತ್ ಸೀತೆ ಅಂತ ಹೆಂಡತಿ ಖಂಡಿತವಾಗ್ಲೂ ಮಡದಿಯಾಗಿ ಸಿಕ್ಕೇ ಸಿಗ್ತಾರೆ ಅಥವಾ ಸಿಕ್ಕಿರಬಹುದು. ನಿಮಗೆ ಆಲ್ರೆಡಿ ಹುಡುಕ್ತಾ ಇದ್ದರೆ ಡಿಫಾಲ್ಟಾಗಿ ಸಿಗುವ ಲಕ್ಷಣಗಳಿರುತ್ತೆ. ನೂರಕ್ಕೆ twenty percent of the people, ನೂರಕ್ಕೆ ಟ್ವೆಂಟಿ ಪರ್ಸೆಂಟ್ ಆಫ್ the ಪೀಪಲ್ಸ್ಗೆ especially ಈ ರಾಶಿ ನಕ್ಷತ್ರದವರಿಗೆ ಖಂಡಿತವಾಗ್ಲೂ ಸಿಕ್ಕೇ ಸಿಗ್ತಾರೆ. ಒಳ್ಳೆ ಮನಸ್ಸಿರ ಅಂತ ಹೆಂಡತಿ ಸಿಕ್ಕೇ ಸಿಗ್ತಾಳೆ. ಹಾಂ, ತಾಳ್ಮೆ, ಸಮಾಧಾನ, ಹೊಂದ್ಕೊಂಡು ಹೋಗ ಅಂತ ಹೆಂಡತಿ ಖಂಡಿತವಾಗ್ಲೂ ನೂರಕ್ಕೆ ಟ್ವೆಂಟಿ ಪರ್ಸೆಂಟ್ ಆಫ್ the ಪೀಪಲ್ಸ್ಗೆ especially ಈ ರಾಶಿ ನಕ್ಷತ್ರದ ಗಂಡಸರಿಗೆ ಸಿಕ್ಕೇ ಸಿಗ್ತಾರೆ.
ಜ್ಯೋತಿಷ್ಯಿಗಳಾಗಿ ನಾವು ಗೈಡೆನ್ಸ್ ಮಾಡೋರಷ್ಟೇ, ಮಾರ್ಗದರ್ಶನಗಳು ಮಾಡೋರಷ್ಟೇ. ಯಾವ ಜ್ಯೋತಿಷ್ಯಗಳು ನಾವೇನು ದೇವರಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ಅನುಭವದ ಮೇಲೆ, ಎಕ್ಸ್ಪೀರಿಯನ್ಸ್ ಮೇಲೆ ನೋಡಿ, ಜಾತಕಗಳು ನೋಡಿ, ಕೇಳಿ, ಮಾಡಿ, ಅನುಭವದ ಮೇಲೆ ಇದು ಹೇಳ್ತಾ ಇರೋದು. ಈ ನಮ್ಮದೇ ಆದ ಒಂದು ಅನುಭವದ ಮೇಲೆ. ಸಿಕ್ಕಿದ್ರೆ ಖುಷಿ ಪಡಿ, ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗದಲೇ ಇದ್ದವರು ಸರ್ಚ್ ಮಾಡಿ ನೋಡಿ. ಜ್ಯೋತಿಷ್ಯ ನಲವತ್ತು ಪರ್ಸೆಂಟ್ ಅಷ್ಟೇ ವರ್ಕ್ ಆಗೋದು, ಇನ್ನು ಅರವತ್ತು ಪರ್ಸೆಂಟು ನಿಮ್ಮ ಕೈನಲ್ಲಿರುತ್ತೆ. ನಿಮ್ಮ ಸೆಲ್ಫ್ ಎಫರ್ಟ್ ಹಾಕಲೇಬೇಕು, ನೀವು ಶ್ರಮ ಪಡಲೇಬೇಕು, ನೀವು ನೋಡಲೇಬೇಕು ಹೆಣ್ಣು. ನಿಮಗೆ ಆಸ್ತಿಗಳಿದವೋ ಆಸ್ತಿಗಳು ಬಿ ಇಲ್ಲೋ ಗೊತ್ತಿಲ್ಲ, ಲಕ್ಷಗಟ್ಟಲೆ ಸಂಬಳಗಳು ದುಡಿತಿದ್ದೀರೋ ಲಕ್ಷಗಟ್ಟಲೆ ಸಂಬಳ ದುಡಿತಿದ್ದೀರೋ ಗೊತ್ತಿಲ್ಲ. ಹುಡುಕಬೇಕು, ಮ್ಯಾಟ್ರಿಮನಿಗಳಲ್ಲಿ ಹುಡುಕಬೇಕು, ಬ್ರೋಕರ್ಸುಗಳ ಹತ್ರ ಹೋಗಬೇಕು, ಫ್ರೆಂಡ್ಸು ಸಂಬಂಧಿಕರಿಗೆ ಹೇಳಬೇಕು, ಆಮೇಲೆ ವಧುವರರ ಅನ್ವೇಷಣೆ ಕೇಂದ್ರಗಳಿಗೆ ಹೋಗಬೇಕು, ಹುಡುಕಬೇಕು, ಸರ್ಚ್ ಮಾಡಬೇಕು, ಕೆಲಸ ಮಾಡೋ ಸಹ ಉದ್ಯೋಗಗಳಲ್ಲಿ ಇನ್ನೊಂದು ಕಡೆ ಮತ್ತೊಂದು ಕಡೆ ಹುಡುಕಿ ಮದುವೆ ಮಾಡ್ಕೊಂಡ್ಲೇಬೇಕು, ಅನಿವಾರ್ಯತೆ. ಮಾಡ್ಕೊಬೇಕು ಅಂತ ಮನಸ್ಸಿದ್ದರೆ ನೀವು ಖಂಡಿತವಾಗ್ಲೂ ಮಾಡ್ಕೊಂಡೇ ಮಾಡ್ಕೊಂತೀರ. ನನಗೆ ಹಂಗಿರಬೇಕು, ನನಗೆ ಹಿಂಗಿರಬೇಕು, ಸೆಲೆಕ್ಟಿವ್ ಆಗಿಬಿಟ್ರೆ ಯಾವುದು ಅಡ್ಜಸ್ಟ್ ಆಗಲ್ಲ ಮದುವೆಗಳು. ಹಂಗೇ ಇರಬೇಕು, ಹಿಂಗೇ ಇರಬೇಕು, ಅದೇ ಕಲರ್ ಇರಬೇಕು, ಇದೇ ಕಲರ್ ಇರಬೇಕು, ಇದೇ ಗುಣ ಇರಬೇಕು, ಇಷ್ಟೇ ಆಸ್ತಿವಂತರು, ಹಿಂಗೇ ಓದಿರಬೇಕು, ಹಂಗೆ ಹಿಂಗೆ ಅಂತ ಕ್ರೈಟೀರಿಯಾಸ್ ಇಟ್ಕೊಂಡ್ಬಿಟ್ರೆ ಯಾರಿಗೂ ಮದುವೆಗಳೇ ಆಗಲ್ಲ. ಅರ್ಥ ಆಯ್ತಾ? ಈ ಒಂದು ರಿಲೇಟೆಡ್ಸಲ್ಲಿ ಮದುವೆ ಆಗಲಿಲ್ಲ ಅಂದರೆ ನೀವೇ ಕಾರಣ, ಮದುವೆ ಆದರೂ ನೀವೇ ಕಾರಣ. ಮದುವೆ ಆದಮೇಲೆ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್, ಡೈವರ್ಸ್ ವ್ಯಾಜ್ಯಗಳಿಗೆ ನೀವೇ ಕಾರಣ. ಎಲ್ಲ ನಿಮ್ಮ ನಿಮ್ಮದೇ ಇರುತ್ತೆ. ಇಲ್ಲಿ ಜ್ಯೋತಿಷ್ಯ ಅನ್ನೋದು ಗೈಡೆನ್ಸ್ ಮಾಡೋದು ಅಷ್ಟೇ. ನಮಸ್ಕಾರ.